ಈಗ ಯಾಕತ್ತಿ ಸುಮ್ಕಿರಮ್ಮ? ಈಗ ಯಾಕೆ ಅಳಕ್ ಹೋದಿ ನೀನು? ಅಳ್ಬೇಕು ಬಿಡು ನೀನು. ಈಗ ಆಗದೆಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಅಳ್ಬೇಡ್ದ ನೀನು ಮತ್ತೆ. ಸುಮ್ ಕೂತ್ಕೊಳ್ಳಿ. ಅದಕ್ಕೆ ನನ್ನ ಮಗಳೇ ಎಲ್ಲೇ ಮಾಡಿದ್ಲು? ನಿಮ್ಮ ಅಪ್ಪನ ನ್ಯಾಯವಾಗಿ ಇರಬೇಡ ಅಂತ ಹೇಳಿದ್ಲ ನನ್ನ ಮಗಳು. ಓ, ಸುಮ್ ಕೂತ್ಕೊ ನೀನು, ನಿನಗೇನು ಗೊತ್ತು? ಇವತ್ತೇನು ದೊಡ್ಡದಾಗಿ ಹೇಳೋದಲ್ಲ ನನಗೆ. ನನ್ನ ಪರಿಸ್ಥಿತಿ ನನ್ಗೆ ಗೊತ್ತು. ನಮ್ಮ ಅಪ್ಪನ ಕಳ್ಕೊಂಡು ಇವತ್ತು ಬರ್ಗಲ್ ಕುಂತೀನಿ. ನಮ್ಮ ಅಪ್ಪನಿಗೆ ಹೇಳ್ದೆ, ನೀನು ಎಲ್ಲೂ ಹೋಗೋದ್ ಬಿಡು, ಯಾತಕ್ಕೆ ಹೋಗೋದ್ ಬಿಡು ಅಪ್ಪ, ನಾನು ಸಾಕತ್ತೀನಿ ನಿನ್ನ ಬಾ ಅಂತ. ನಾನು ಬರೋಕಿಲ್ಲ, ನಿಮ್ಮ ಅತ್ತೆಗೂ ನಿನ್ನ ಗಂಡಗೂ ಗೊತ್ತಾದ್ರೆ ಆಡ್ಕೊತಾರೆ ಕಣೋ ಅಂತ ನಮ್ಮಪ್ಪ. ಎಷ್ಟೇ ಇದ್ರು ಉಣ್ಣಕ್ಕಿದ್ರು ಇಲ್ದ ಹೋದ್ರು ನಮ್ಮಪ್ಪ ಪಾಪ ಒಂದಿವ್ಸ ನನ್ನ ಮಗಳನ್ನ ನಾವು ಮಾಡಬೇಡ್ದು, ನನ್ನ ನೋವಾಯ್ತು ಅಂದ್ಬಿಟ್ಟು ನಮ್ಮ ಅಪ್ಪ ಒಂದ್ ದಿವ್ಸ ಬರ್ಲಿಲ್ಲ ಅಲ್ಲಿಗೆ. ನೀ ಹೇಳ್ದಿಲ್ವ ಅವತ್ತು? ನಾನು ಹೇಳಿತಿಲ್ವ ಹೇಳು? ಗಿಡ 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 ಕುಣ್ಸ್ಕೊಂಡು, ಅಮ್ಮ ಬೇಡ ಕಣಮ್ಮ ಬೇಡ, ಅಪ್ಪ ಭಾಳ ಸೋತೋಗದೆ ಕಣಮ್ಮ ಅಂತ. ನನ್ನ ಮಾತಿಗೆ ಒಂಚೂರು ಬೆಲೆ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಆಯ್ತಿತ್ತಿಲ್ಲ. ಈಗ ಯಾಕೆ ಅಳ್ಬೇಕು ಆಗದೆಲ್ಲ ಆದ್ಮೇಲೆ? ಕಂಡಿದ್ಲವ, ಕಂಡಿದ್ಲ? ಹಿಂಗ ಆಯ್ತದ, ಹಿಂಗೆ ಮಾಡ್ಕತ್ತಾನೆ ತೊಡಗಲ್ಲ ನನ್ನ ಮಗ ಅಂತ ಕಂಡಿದ್ಲ ಹೇಳು? ನಿಮ್ಮ ಅಪ್ಪ ನ್ಯಾಯವಾಗಿದ್ನಾ? ಹಾಂ, ಅವ್ರನ್ನ ಇವ್ರನ್ನ ಮಾಡ್ಕೊಂಡವಳೆ ಅಂತ ವರ್ದಿ ಬಡ್ದಿ ಚಿತ್ರಹಿಂಸೆ ಕೊಟ್ಟು ನನ್ನ ಮಗಳಾಗಿರೋದಕ್ಕೆ ಇಷ್ಟು ವರ್ಷನಾರೇ ಬಾಟ ಮಾಡಲ್ಲ ನಿಮ್ಮ ಅಪ್ಪನ ಕುಟೆ. ಬೇರೆದಾಗಿರೇ ಒಂದು ದಿವಸ ಬಾಟ ಮಾಡ್ತಿದ್ದಿಲ್ಲ. ಕಂಡಿದೀಯಾ? ಓ, ಏನಿವ್ರಪ್ಪ ಏನು ಸರಿಯಾಗೇ ಇದ್ದ? ಎಷ್ಟು ಮಟ್ಟಿಗೆ ಹೇಳಿಯೋ ನೀನು?
ಈಗ ಎಷ್ಟು ಮಾತಾಡಿದ್ರು ಅಷ್ಟೇ, ಸುಮ್ಕಿರಿ ಈಗ. ನಕ್ಷತ್ರ, ನೀನು ಮಾತಾಡ್ಬೇಡ, ಸುಮ್ಕಿರವ.
ಇವತ್ತು ನನಗೆ ಎಷ್ಟು ನೋವು ಹಾಕಿದ ಮನ್ಸಿಗೆ. ನಮ್ಮ ಅಪ್ಪ ಹುಚ್ಚನಂಗೆ ಬಂದಿದ್ದ, ತಲೆನೂ ಬಿಟ್ಕೊಂಡು ಬಟ್ಟೆನೂ ಬರೆ ಕೊಳೆ ಮಾಡ್ಕೊಂಡು. ಅವತ್ತು ಹೇಳ್ದೆ ನಮ್ಮ ಅವ್ವನಿಗೆ, ಬೇಡ ಕಣಮ್ಮ, ಈ ಆಟ ಒಳ್ಳೇದಲ್ಲ, ಬೇಡ, ಅಪ್ಪನ ಕಳ್ಕೊಬಿಡ್ತೀವಿ ನಾವು ಅಂತ ಹೇಳ್ದಾಗ ಒಂದ್ ದಿವಸ ನನ್ನ ಮಾತ ಕೇಳಿದ್ರೆ ಇವತ್ತು ನಮ್ಮ ಅಪ್ಪ ಬದುಕತ್ತಿದ್ನಲ್ಲ. ಇವತ್ತು ಹೊಲ್ದಾರೇನು, ಇವತ್ತು ನಾಟಕ ಆಡ್ದಾರೇನು? ಸುಮ್ಕಿರ ಸದಿ ಬೇರೆ ನಕ್ಷತ್ರ, ಸುಮ್ಕಿರು ನೀನು, ಸುಮ್ಕಿರ ಹೊತ್ತಾಗೆ. ನೋಡು, ಈಗ ಮಾತಾಡುವೆ, ಈಗ ಮಾತಾಡ್ರೆ ಸತ್ತೋಗಿರೋ ಎದ್ದು ಬರೋಕಿಲ್ಲ. ಅವನು ಸರಿಯಾಗಿದ್ದಿದ್ರೆ ಈ ನಿಮ್ಮ ಅಮ್ಮ ಯಾಕವ ಯಾಕೆ ಅಷ್ಟು ವರ್ಷ ನಾನು ವನವಾಸ ಹತ್ಕೊಂಡು ಅಂಬ್ಲಿ ಕುಟ್ಕೊಂಡು ಗಂಜಿ ಕುಟ್ಕೊಂಡು ವಾಡ್ದಂಗೆ ಬಡ್ಸ್ಕೊಂಡು ಬಡ್ದಂಗೆ ಬಡ್ಸ್ಕೊಂಡು ಇತ್ತಿತ್ತಿಲ್ವಾ? ಇತ್ತಿತ್ತಿಲ್ವ ಹೇಳು? ಈಗ ಹೋಗ್ಬೇಕು ಅಂತ ಏನಿತ್ತು? ಏನೋ ಹಣೆ ಬರಿತ್ತು, ಇದರಿಂದ ಹೋಗ್ಬೇಕಾಗಿತ್ತು. ಒಂದು ಯಾವ ಬೇಕಾಗಿತ್ತು ಹೋಗೋಕ್ಕೆ, ಏನೋ ಒಂದು ಸಿಕ್ತು. ಅವನೇನೋ ಕಣ್ಣು ಮುಚ್ಕೊಂಡ. ಇವತ್ತು ಇರೋರಿಗೆ ದೂರಿಸ್ಬಿಟ್ಟು ಹೋದ. ಸುಮ್ಮನಿರೀಗ. ಈಗ ನೀನು ಎಷ್ಟು ಮಾತಾಡಿದ್ರು ಬೋದ್ರು ಬಡ್ಕೊಂಡ್ರು ಬರೋಕಿಲ್ಲ. ಈಗ ಆಗಿದಾಯ್ತು, ಹೋಗಿದಾಯ್ತು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರು ಆಗಕ್ಕಿಲ್ಲ. ಸುಮ್ಮನೆ ಇರೋದು ಕಲಿಬೇಕು ಪೆಟ್ಟು. ಏನಂದ್ರಪ್ಪ ಮದವ, ಏನಂದ್ರು?
ಏ ಇಲ್ಲ, ಅವು ಉಳ್ದಿಲ್ಲ. ಅವು ಅದು ಹೆಣನೂ ಸಿಗಕ್ಕೆ ಈಗ ಮಳೆ ಜಾಸ್ತಿ ಅಲ್ವಜಿ, ಕೊಚ್ಚೋಗದೆ, ಭಾಳ ದೂರ ಕೊಂಟೋಗದೆ, ಸಿಗದೆ ಡೌಟು ಅಂತ ಅಂದರು. ಸಿಗಕ್ಕಿಲ್ಲ ಅಂತಾನೆ ಅಂದವ್ರೆ ಕತೆ.
ಅಯ್ಯೋ ಹಾಳಾದ ಕರ್ಮಗಿಡಿಯೇ, ಕೊನೆದಾಗಿ ಮಕನೂ ನೋಡ್ದಂಗೆ ಆಗೋಯ್ತಲ್ಲ, ಕೊನೆಗೆ ಮಕನೂ ನೋಡ್ದಂಗೆ ಆಗೋಯ್ತಲ್ಲಪ್ಪ.
ಏ ಅವರು ಭಾಳ ಪ್ರಯತ್ನ ಪಟ್ಟರು ಹೆಣನಾರು ತೆಗಿಬೇಕು ಅಂದ್ಬಿಟ್ಟು. ಎಷ್ಟು ಪ್ರಯತ್ನ ಪಟ್ಟರು ಏನು ಸುಳಿವೇ ಇಲ್ಲ. ಬಟ್ಟೆ ಬರೆ ಬಿಚ್ಚಿ ಮಡಗದೆ, ಒಂದು ಚಪ್ಪಲಿ ಇಲ್ಲಿ ದಡ್ದಲ್ಲಿ ಬಿಟ್ಟದೆ ಅನ್ನೋದು ಬಿಟ್ರೆ ಇನ್ಯಾವ ಸುಳಿವೂ ಇಲ್ಲ.
ಹ್ಞೂ, ಮತ್ತು ಅಪ್ಪ ತಿತ್ತಿಗೆರೆ ಹೆಂಗೆ ಮಾಡೋದು, ಹೆಂಗ್ ರಕ ಮಾಡೋದು? ಅಯ್ಯೋ ಹೆಂಗ ಮಾಡ್ರಿ. ಈಗ ನಾನು ಉಂಟ ಕುತ್ಕೊತಿದ್ನ, ಉಣ್ಣಾಗ್ಲೇ ಅನ್ನಿಲ್ಲ. ಅಲ್ಲಿ ಹೆಚ್ಚು ಕಮ್ಮಿ 6-7 ತಿಂಗಳಿಂದ 5 ತಿಂಗಳು ಹೊಟ್ಟೆ ತುಂಬ ಇಟ್ಟಿಲ್ಲ. ಮಾಡ್ಕೊಂಡ್ರೆ ಒಂಚೂರು ಟಮಟೆ ಗೊಜ್ಜು ಗಿಮೆಟೆ ಗೊಜ್ಜು ಮಾಡ್ಕೊಂಡು ಅಕ್ಕಿ ಹಾಕತ್ತಿತ್ತು. ಅಯ್ಯೋ ಹೋಗತ್ತೆ. ನನಗೆ ಹೊಟ್ಟೆ ಉರ್ಕೊಂಡು 2-3 ಸತಿ ಬಾಣಸು ಮಾಡಿಕೊಟ್ಟೆ ನಾನು. ಇವಳು ಕಾಣ್ದಂಗೆ ಅಯ್ಯೋ ನೋಡ ಮತ್ತೆ ಇಲ್ಲಿಗೂ ಆಡ್ತಾರೆ ಅಲ್ಲೂ ಆಡ್ತಾರೆ, ನಮ್ಮ ಕೂಡ ಚೆನ್ನಾಗಿರ್ತಾರೆ ಅವ್ರು ಕೂಡ ಚೆನ್ನಾಗಿರ್ತಾರೆ, ಎರಡು ತಾವು ನಾಟಕ ಆಡ್ತಾರಲ್ಲ ಅಂತ ಏನಾದ್ರು ಮಾತಾಡೋಳು ಏನಾದ್ರು ಬೋದಳು ಅಂದ್ಬಿಟ್ಟು ಕೊಟ್ಟೆ ಕಂಬಿತ್ತಮ್ಮ, ಕೊಟ್ಟೆ ನನ್ನ ಮಗನಿಗೆ. ಅಯ್ಯೋ ಮಾತಾಡ್ತಿದ್ದ ಕ್ಯಾಣತ್ತಾಗ ಕೈಲಿ ಬಾಯಿಲಿ ಬಡ್ಡಿ ಬಸುಡಿ ಅಂತಲೂ ಬೋದವನೆ. ನಾನು ಅಯ್ಯೋ ಇವನೇ ನನ್ನ ಮಗ ಓದೋನೆಯ ಹೋಗಿ ಎರ್ತಿ ಸರ್ ಎರ್ತಿ ಮನೆಗೆ ಮೈಸೂರು ಸೇರ್ಕೊಬಿಟ್ಟ ನನ್ನ ಮಗ. ಹೋಯ್ತಾ ಬತ್ತ ನಮ್ಮ ಮಗ ನೋಡೋದು ನಾವು ಸತ್ತೋದ್ರು ಎಲ್ದಾಕೋದು ಇವನೇ ಅಂತ ಅನ್ಕೊಂಡ್ರೆ ಇವತ್ತು ನಮ್ಮ ಕಣ್ ಮುಂದ್ಗಡೆ ಅವನೇ ಹೊಂಟೋಗ್ಬಿಟ್ನಲ್ಲ ಬಿಕ್ಕೆಮ್ಮ, ಅವನೇ ಹೊಂಟೋಗ್ಬಿಟ್ನಲ್ಲ. ಅಯ್ಯೋ ದೇವ್ರೆ, ಇವೆಲ್ಲ ನೋಡೋಕ್ಕೆ ಹೊಟ್ಟೆ ಉರಿತದೆ. ಅವ್ರ ಅಪ್ಪ ಅವ್ರ ದೊಡ್ಡಪ್ಪ ಅಬ್ಬಿ ತಿಪ್ಪೆ ಮೇಲೆ ಕುಂತದೆ, ಎದ್ದು ಬರೋಕ್ಕಾಯ್ತಿಲ್ಲ. ಗಾಬರಿಗೆ ಅರ್ಧ ಜಾಸ್ತಿ ಬೇದಿ ಆಗ್ಬಿಟ್ಟದೆ ಕಣೋ ಬಿಕ್ಕೆಮ್ಮ. ಆಗೋದವ್ರು ಇನ್ನೂ ಈ ಒಳಗೆ ಎದ್ದು ಬಂದಿಲ್ವಾ? ನಾನಿಲ್ಲಿ ಒಳಗೆ ಬಂದು ಮನಗಿದಾರೇನೋ ಅಂತಿದೆ. ಇಲ್ಲ ಇಲ್ಲ ಇಲ್ಲ, ಜಯಣ್ಣಂಗೆ ಹಿಂಗೆ ಆಗ್ಬಿಟ್ಟದಂತೆ ಕಮರೆ ಅಂದ ತಕ್ಷಣ ಅಯ್ಯೋ ಅಷ್ಟಾಗಲ್ದೆಲ್ಲ ಹುಚ್ಚಾಡ್ಬಿಟ್ಟ ಕಣವ, ಅಷ್ಟಾಗಲ್ದೆಲ್ಲ ಹುಚ್ಚಾಡ್ಬಿಟ್ಟು ನನ್ನ ತಮ್ಮನ ಮಗ ಓದ್ನಲ್ಲಪ್ಪ ಅಂತ ಬಾಯ್ ಬಿಡ್ಕೊಂಡು ತಿಪ್ಪೆಲೆಲ್ಲ ಒದ್ದಾಡ್ಬಿಟ್ಟ. ಆಗ ನೀರು ಕಾಯಿಸಿ ನೀರು ಊದ್ಬಿಟ್ಟು ಒಂದು ಕಡೆ ಕದ ಕುಣ್ಸ್ಬಿಟ್ಟು ಬಂದೀವಿ. ಮ್ಯಾಕೆ ಎದಳ್ತಿಲ್ಲ, ಮ್ಯಾಕೆ ಎದಳ್ತಿಲ್ಲ ಕಣ್ಬಿಕ್ಕೆಮ್ಮೋ. ಹೋಯ್ತಾ ಬತ್ತಾ ನೋಡ್ಕೊಳ್ಳೋನು. ಏನಾರೇ ಜಗಳ ಮೇಲೆ ಕುತ್ಕೊಂಡು ಓದಕನಮಿ ಓದಕನಮಿ ಬಡ್ಡೇದ ಅತ್ತಾಗ ಓದಕನಮಿ ಇತ್ತಾಗ ಬಂದಕನಮಿ, ಹೆಂಗಾರು ಮಾಡಿ ಒಂದು ಮಾಡ್ಬಿಡ್ಬೇಕನಮಿ ಅತ್ತಾಗೆ. ಗಂಡ ಒಂದು ಕಡೆ ಎತ್ತು ಒಂದು ಕಡೆ ಹೆಂಗಿದ್ರೆ ಚಂದ್ಬಮ್ಮಿ, ನಮ್ಮ ನೋಡಿದ್ರೆ ನಮಗೆ ಹೊಟ್ಟೆ ಉರಿತದಲ್ಲಮ್ಮಿ. ಬಡೇದ ನೀರು ಇಟ್ಕೊಳಕ್ಕೆ ನೀರು ಇಲ್ದಾನೆ ನೋಡಮ್ಮಿ, ತಾಲ್ಚೋರನಾರು ಮಾಡಿಸ್ಕೊಂಡಿದ್ದಾನ ಮಕ್ಚೋರನಾರು ಮಾಡಿಸ್ಕೊಂಡಿದ್ದಾನ ನೋಡಮ್ಮಿ ಹೆಂಗಿದಾನು ಅಂದ್ಬಿಟ್ಟು ಏನು ಬೋದ್ರು ಅವತ್ತು ತಲೆ ಕೂದಲು ಗಡ್ಡ ಗಿಡ್ಡ ಎಲ್ಲ ಬಿಟ್ಕೊಬಿಟ್ಟಿದ. ಕರೆದ್ಬಿಟ್ಟು ಲೋ ಬಡೇದ್ನ ನಿನ್ಗೆ ಏನು ಬಂದಿರೋದು ಕೇಳು, ಹುಚ್ಚುಚ್ಚು ತಿರ್ತಾ ಕುಂತಿದ್ಯಲ್ಲ, ಮಾನ ಮರ್ಯಾದಿಲ್ಲ ನಿನಗೆ, ಹೋಗಿ ಮಕ್ಚೋರನಾರು ಮಾಡ್ಸ್ಕೊಬರೋ ಬಡೇದ್ನೆ ಅಂದ್ಬಿಟ್ಟು ಉಗಿದ್ರು. ಆಮೇಲೆ ಆಯಿತು ಬಿಟ್ಟು ದೊಡಪ್ಪ ಮಾಡ್ಸ್ಕೊತೀನಿ ಕಂದೊಡಪ್ಪ, ನಿನ್ನ ಸಾಸಿಗೆ ಹೇಳ್ಬಿಟ್ಟು ಕಳಿಸ್ಬಿಡು ದೊಡಪ್ಪ, ನಾನು ಚೆನ್ನಾಗಿ ನೋಡ್ಕೊತೀನಿ ಕಂದೊಡಪ್ಪ, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ, ನಾನು ಅವಳನ್ನ ಹೊಟ್ಟೆ ಉರ್ಸಕ್ಕಿಲ್ಲ ಕಂದೊಡಪ್ಪ, ನಿಂದ ಅಮ್ಮ ಕಂದೊಡಪ್ಪ ಅಂತ ಅಂದ ಕಣವ. ಹಂಗಂದ. ಹೋಗೋ ಬಡ್ಡಿ ನೀನು ಸರಿಗಿರ ಅವಳೆ ಕಾಬೇಕಾಗಿತ್ತು, ನಮ್ಮ ಮಾತು ಕೇಳಲ್ಲ, ಸುಮ್ಮನೆ ಇರ್ಲ ನೀನು ಹೊಸಿ ದಿವಸ, ನಾವೆಲ್ಲನೂ ಸರ್ ಮಾಡ್ತೀವಿ ಸುಮ್ಕಿಲ್ಲ ಹೊಸಿ ದಿವಸ ಅಂದ್ಬಿಟ್ಟು ಹಂಗಂದ್ರು ಕಣವ. ಹಂಗಂದ್ರು ನನ್ನ ಗಂಡ ನಾಳೆ ಹಿಂಗೆಲ್ಲ ಮಾಡ್ಕೊತಾನೆ ಅಂತ ಯಾರು ಕಂಡಿದ್ರು. ಅವ್ರ ಬಾವು ತಕೋಯ್ತೀನಿ, ನಮ್ಮ ಬಾವು ತಕೋಯ್ತೀನಿ, ಹೋಗ ನಾಳೆಗೆ ನಂಗೆ ಬಂದ ಮನೆ ತಕ್ಕೆ ಬಂದ್ಬಿಟ್ಟು ನಮ್ಮ ಬಾವನ್ ತಕೋಯ್ತೀನಿ ಕಂದೊಡವ. ನಮ್ಮ ಬಾವ ನಮ್ಮ ಅಕ್ಕ ನಮ್ಮ ಕೆಂಪಕ್ಕ, ಕೆಂಪಕ್ಕನ ಕಂಡ್ರೆ ಭಾಳ ಇಷ್ಟ, ಕೆಂಪಕ್ಕನ ಕಂಡ್ರೆ ಹೊಸಿ ಇಷ್ಟ ಅಲ್ಲ. ಹೋಯ್ತೀನಿ ಕೆಂಪಕ್ಕನೂ ನಮ್ಮ ಬಾವನವೇ ಒಂದು ಮಾಡ್ಬಿಡ್ತಾರೆ ಕಂದೊಡವ. ಅವ್ರು ಹೇಳಿದ್ರೆ ಕೇಳ್ತಾಳೆ ಅವಳು, ಅವ್ರ ಅಣ್ಣನಿಗೂ ಅವ್ರ ಅತ್ತಿಗೆಗೂ ಮರುವದಿ ಕೊಡ್ತಾಳೆ ಅವ್ರ ಮಾತಿಗೆ. ಹೋಯ್ತೀನಿ ಕಂದೊಡವ, ನಾನು ಹೋಗಿ ಕೇಳ್ಕೊ ಬರ್ತೀನಿ ಕಂದೊಡವ, ನಾನು ಒಪ್ಪಿಸ್ಕೊ ಬಂದು ಇವಳನ್ನ ಕರ್ಕೊಂಡು ಹೋಯ್ತೀನಿ ಕಂದೊಡವ. ಮನೆಗೆಲ್ಲವ 25,000 30,000 ಆಲಿ ಕಂದೊಡವ, ಅಚ್ಚುಕಟ್ಟಾಗಿ ಬಣ್ಣ ಹೊಡ್ಸ್ಬಿಡ್ತೀನಿ ಈ ಸತಿ. ಯಾವ್ದಾರ ಹಬ್ಬ ಬಂದರೆ ಅಚ್ಚುಕಟ್ಟಾಗಿ ವರಲಕ್ಷ್ಮಿ ಹಬ್ಬ ಬರ್ತದಲ್ಲ, ಹಬ್ಬವ ಜೋರಾಗಿ ಮಾಡ್ಬಿಡ್ತೀನಿ ಕಂದೊಡವ, ನಾನು ಜೋರಾಗಿ ಮಾಡ್ಬಿಡ್ತೀನಿ ಈ ಸತಿ. ನೀನು ಅಲ್ಲಿಗೆ ಬಂದ್ಬಿಡು ದೊಡವ, ಈ ಸತಿ ಬಂದಮೇಲೆ ದೊಡ್ಡಪ್ಪನ ಕರ್ಕೊಂಡು ಅಲ್ಲಿಗೆ ಬಂದ್ಬಿಡು, ಹೊರ್ಗಡೆ ಕದಂಗೆ ಬಾತ್ರೂಮ್ ಕಳ್ಸ್ಕೊಡ್ತೀನಿ ಬಾ, ನೀನು ತಲೆಗೆಡ್ಸ್ಕೊಬಿಡೋದಿಲ್ಲ ಕಣವ ನನ್ನ ಮಗ. ಹಂಗನ್ಬಿಟ್ಟೆ ಇವತ್ತು ಅವನೇ ಕಾಟಾಡ ಆಗೋದಿಲ್ಲಪ್ಪ. ಸುಮ್ಮನಿರಿ ಸುಮ್ಮನಿರಿ ಆಯಿತು. ಅಪ್ಪ ಮೊನ್ನೆ ತಾನೇ ಫೋನ್ ಮಾಡಿದಳಪ್ಪ, ಅವ ಇವತ್ತು ಬಂದಾಳಂತೆ ನಿಮ್ಮಮ್ಮ, ಒಪ್ಪಿಸ್ಕೊಂಡು ಕರ್ಕೊಂಡ್ ಬರ್ತೀನಿ ಬತ್ ನಾನು ಇಲ್ಲೇ ಇವನಿ ಕಣವ, ನಿಮ್ಮ ಅಜ್ಜರ ಮನೆ ತವ ಇಲ್ಲೇ ಇವನಿ, ನಾನು ಒಪ್ಪಿಸ್ಕೊತೀನಿ. ನಿಮ್ಮ ಮಾವನಿಗೂ ನಿಮ್ಮ ಅತ್ತೆಗೂ ಹೇಳಿವ್ನಿ, ಕೆಂಪಕ್ಕನ್ಗೂ ಸುಬ್ಬಪ್ಪನ್ಗೂ, ಅವರಿಬ್ರು ಕುತ್ಕೊಂಡು ಮಾತಾಡ್ಬಿಟ್ಟು ಕಳಿಸ್ತೀವಿ ಅಂದಾರೆ ಕಣವ, ಕರ್ಕೊ ಬಂದ್ಬಿಡ್ತೀನಿ ನಾಳೆಗೆ ಎಷ್ಟೊತ್ತಾದ್ರು ಅಂತಿತ್ತಲ್ಲ ನಮ್ಮಪ್ಪ. ನೀನು ಸರಿಯಾಗಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿದ್ದಿಲ್ಲ, ನಾನು ತಬ್ಲಿ ಆಯ್ತಿದ್ದಿಲ್ಲ ಕಣವ, ನಾನು ನಿನ್ನಿಂದನೇ ಕಣವ ಇಷ್ಟೆಲ್ಲ ಆಗಿದ್ದು. ನಕ್ಷತ್ರ ನನ್ನ ದೂರ ಬೇಡ ಕಣವ, ನಾನು ಏನವ ಮಾಡನೆ, ನಾನು ಏನು ಮಾಡನೆ, ನನ್ನ ಏನು ಮಾಡನೆ, ನನಗೂ ಒಂದೊಂದು ಆಡು ಒಂದೊಂದು ಬಿಟ್ನೆ.
ನನಗೆ ಏನು ಗೊತ್ತಿಂಗ್ ಮಾಡ್ಕೊತೀನಿ ಅಂತ. ನಾನು ಅವತ್ತೇ ಹೇಳ್ದ್ವಿ ನಿನಗೆ, ಅಪ್ಪ ಭಾಳ ಸೋತೋಗದೆ ಕಣಮ್ಮ, ಏನಾರು ಮಾಡ್ಕೊಬಿಟ್ರೆ ಏನು ಮಾಡೋದಾದ್ರೆ ಹೋದ್ರು ಹೋಯ್ತದೆ ಅನ್ನಿಲ್ವ ನೀನು? ಈಗ ಸಮಾಧಾನ ಆಯ್ತಾ? ಈಗ ಹಾಲು ಕುಡ್ದಂಗೆ ಆಯ್ತು ನಿನಗೆ, ಈಗ ಸಮಾಧಾನ ಆಗಿರ್ಬೇಕು ನಿನಗೆ. ನಮ್ಮ ಅಪ್ಪ ಇದ್ರೆ ಆಯ್ತಿತ್ತಿಲ್ಲ ನಿನಗೆ, ಈಗ ಸರಿಯಾಗದೆ ನಿನಗೆ. ನಮ್ಮ ಅಪ್ಪ ಇದ್ರೆ ನಿನಗೆ ಆಯ್ತಿತ್ತಿಲ್ಲ ನಿನಗೆ, ನಮ್ಮ ಅಪ್ಪನ ಕಂಡ್ರೆ ಆಯ್ತಿತ್ತಿಲ್ಲ ನಿನಗೆ. ಈಗ ನೆಮ್ಮದಿಯಾಗಿರೋ ನೀನು ತಿರ್ಕೊಂಡು ಎಲ್ಲಿಗೆ ಬೇಕಾದ್ರೆ ಅಲ್ಲಿಗೆ ತಿರುಗ್ತಾಳೆ ತಿರುಗ್ತಾಳೆ ಕಣವ, ಕೂಡಿರ್ತಕ್ಕ ತಿರುಗ್ತಾಳೆ ಅಲ್ಲಿಗೆ ಇಲ್ಲಿಗೆ ಅಂತ ಜನಗಳು ಆಡ್ಕತ್ತಾರೆ ನನ್ನ ನನ್ನ ಆಡ್ಕತ್ತಾರೆ ಕಣ ನಕ್ಷತ್ರ. ನನಗೆ ಮಾನ ಮರ್ಯಾದೆ ಹೋಯ್ತದೆ ಅಂತಿತ್ತು ನಮ್ಮಪ್ಪ. ದುಡ್ಡು ಕೊಟ್ಬಿಟ್ಟು ನಮ್ಮನೆ ಹಾಳು ಮಾಡಿಬಿಟ್ರು ಅಂತ ನಮ್ಮಪ್ಪ ಎಷ್ಟು ಮನ್ಸು ನೋವು ಮಾಡ್ಕೊಂಡು ಹೇಳ್ತಿತ್ತು. ಅಲ್ಲ ಕಲೆ, ಇದೇ ನಿಂಗೆ ಮಾತಾಡಿ ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು, ಪರವಾಗಿಲ್ವಲ್ಲ. ಅಲ್ಲ ನಿಮ್ಮ ಅಪ್ಪನ ಕಟ್ಕೊಂಡಿರ್ತೀವಿ ಮೇಲೆ ಅನುಮಾನ ಪಡು, ಅವ್ರನ್ನ ಮಾಡ್ಕೊಂಡಿದ್ದು ಇವ್ರನ್ನ ಮಾಡ್ಕೊಂಡಿದ್ದೀ ಅಂತ ಅನ್ನು ಅಂತ ಹೇಳ್ಕೊಟ್ಟಿದ್ರೆ. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದೀಯೇ. ಈ ಕೂತ್ಕೋ ಬಾಯಿ ಮುತ್ಕೊಂಡು, ನಿನ್ನಂಗೆ ಮಾತು ಕಿತ್ ಕಲ್ತ್ಬಿಟ್ಟಾರೆ ಯಾರೇ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀಯೋ ನೋಡು. ಕಾಯಕ್ಕೆ ಕೂಟ್ರಲ್ಲಿ ತಿರ್ಗ್ಬಿಟ್ರೆ ನನ್ನ ಮಗಳು ಯಾವಂತಕ್ಕೆ ಹೋಗಿರೋದು ನೋಡಿದಿರಿ ನೀವು? ಯಾವಂತಕ್ಕೆ ಹೋಗಿರೋದು ನೋಡಿರೋದು? ನನ್ನ ಮಗಳು ಏನಿಲ್ಲ ಎಂತಿಲ್ಲ, ಏನು ತಪ್ಪು ಮಾಡ್ದವ್ರುವೆ ಅದು ಇದು ಅನ್ಕೊಂಡು ಇಲ್ದವ್ ತಲೆ ಮೇಲೆ ಕುಣ್ಸುದ್ರಿ ಗೂಬೆ ತಂದು. ಈಗ ನೋಡಿದ್ರೆ ಹಿಂಗೆ ಮಾತಾಡ್ತಿರಲ್ಲ ನೀವು. ಓ ನಿಮ್ಮ ಅಪ್ಪನೇನು ನಾವೇನು ಸಾಯಿ ಅಂದಿದ್ವಾ? ನನ್ನ ಮನೆ ಬಾಗ್ಲು ಬಂದು ಒಂದು ಮಾತಾಡು ಒಂದು ಮಾತು ಬಿಡ್ನಿಲ್ಲ. ಹೆಂಗೆ ಹೆಂಗೆ ಬೋದ ಗೊತ್ತಾ, ಬಡ್ಡಿ ಬೋಸುಡಿ ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂತ ಮಾತಾಡ್ಸ್ಕೊಂಡವಳು. ನಾನೇ ತೆಪ್ಪ ಕುಂತೀವಿ, ನೀನೇನಾಗ ಮಾತಾಡೋದು? ಓ ಇರ್ಸ್ಕೊಳ್ಬೇಕು ಕರ್ಕೊಂಡೋಗಿ ನೀನು ಅಂತವಳು. ಬಾಪ ನೀನು ಇವ್ರು ಯಾರು ಸರಿ ಇಲ್ಲ, ಬಾ ನೀನು ನಾನು ಇರ್ಸ್ಕೊತೀನಿ ಸಾಕತ್ತೀನಿ ಅನ್ಬೇಕಾಗಿತ್ತು ನೀನು. ಸುಮ್ ಕೂತ್ಕೊತೀನಿ ನೀನು ಬಾಯಿ ಮುಚ್ಕೊಂಡು. ನಾನು ಹೇಳ್ದಕ್ಕಂತ ನಮ್ಮ ಅಪ್ಪನಿಗೆ, ನಾನು ಏನು ಹೇಳ್ದಾರೆ ಇಲ್ಲ ಬಪ್ಪ ನಿನ್ನ ನಾನು ಇಲ್ಲ ಸಾಕತ್ತೀನಿ ಅಂದಿದ್ಕೆ ನಮ್ಮಪ್ಪ ಇಲ್ಲ ಕಣವ ಇಲ್ಲ ನಾನು ಬರೋಕಿಲ್ಲ, ಜನಗಳು ನಿನಗಿರೋದು ಅಂತಾರೆ, ರಾಮ ಬಿಟ್ಟುಟ್ಟಿದ್ದಾಳಂತೆ ಅದಕ್ಕೆ ರಾಪ ಇಲ್ಲಿ ಬಂದು ಸೇರ್ಕೊಂಡಿದ್ದಾನಂತೆ ಅಂತ ಅಂದ್ರೆ ನಿನಗೆ ಗೌರವ ಸಿಕ್ಕದ ಅಂದ್ಬಿಟ್ಟು ಅಪ್ಪಗೆ ಅಂತ ಕೂತ್ಕೋ.
ಈಗ ಆಯಿತು ಸುಮ್ಕಿರೀಗ ನಕ್ಷತ್ರ, ಸುಮ್ಮನಿರವ ನೀನೀಗ. ಯಾರು ಮಾತಾಡೋದು ಬೇಡ, ಈಗ ಹೋಗಿರೋರು ಬರೋಕಿಲ್ಲ, ಸುಮ್ಮನೆ ಇರೋದು ಕಲೀರಿ ನೀವೀಗ.
ಸುಮ್ಮನಿರವ, ಹೋದ್ಮೇಲೆ ಇನ್ನೇನು ಮಾತಾಡಿ, ಸುಮ್ಕಿರು ಸುಮ್ಕಿರು ಸುಮ್ಕಿರು. ಅಯ್ಯೋ ಎದೆ ಮೇಲಿದ್ದ ಎಲ್ಲರೂ ಎದೆ ಮೇಲೆ ಬದಿ ಮೇಲಿದ್ದವನು. ಸುಮ್ಕಿರೀಗ, ಸುಮ್ಮನೆ ಹತ್ತಿ ಅಳೋದು ಬೇಡ, ಕರೆಯೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ, ಮಾತಾಡೋದು ಬೇಡ. ಸುಮ್ಕಿರ್ ನಕ್ಷತ್ರ, ಸುಮ್ಕಿರ್ ಕಂದ. ಅಯ್ಯೋ ಆಳಿಯರ್ ಮುಂಡೆ ಸುತ್ತ ಬಂದಾಗರೆ ಅಪ್ಪ ಬಪ್ಪ ಬಪ್ಪ ಅಂತ ಗ್ವಾಗೇರ್ಕೊಂಡು ಯಾರು ಕರ್ಕೊಂಡು ಹೋಗ್ಬಿಟ್ಟಿದ್ರೆ. ಈ ರೈಸ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟಿದ್ರೆ ನಾನು ಇಷ್ಟೆಲ್ಲ ಆಗ್ತಿದೆ. ಈಗ ಉದ್ದಿಕ್ಕೂ ಬೈಕ ಬಂದ್ರು, ಈಗ ಉದ್ದಿಕ್ಕೂ ಬೈಕ ಬಂದ್ರು, ಯಾಕೆ ನೀನು ಹೇಳಲಿಲ್ಲ ಮೊದಲಯ್ಯ? ಹೇಳಿದ್ರು ನಾವು ಇಲ್ಲ ಇಸ್ಕೊಬೋದಾಗಿತ್ತಲ್ಲ ಅನ್ಕೊಂಡು ಮನೆಯವನು ಹೇಳ್ಕೊಂಡ್ ಬಂದ್ರು. ನಾನು ಮೊದಲೇ ಹಿಂಕನ ಹಿಂಕನ್ರಿ ಹಿಂಗೆ ಆಗದೆ ನಮ್ಮ ಅಪ್ಪ ಹಿಂಗೆ ಒಂಟಿ ಪಿಚಾಚಿ ಆಗ್ಬಿಟ್ಟನೆ ಅಂದಿದ್ರೆ ಕರ್ಕೊಂಡು ಆರೇ ಹೋಗಿ ಇರ್ಸ್ಕೊಬೋದಾಗಿತ್ತು ನಮ್ಮ ಅಪ್ಪನ. ಅಯ್ಯೋ ಇರ್ಸ್ಕೊಳ್ಳಿ ಬಾಬಾ, ಕರ್ಕೊಂಡು ಹೋಗ್ಬೇಡ ಅಂದಿದ್ರ ನಿಮ್ಮ ಅಪ್ಪನ. ನನ್ನ ಮಗಳಿಗೆ ಏನು ಮಾತಾಡಿ ನೀನು? ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು, ನಿಮ್ಮ ಅಪ್ಪನ ಯಾರು ಇತ್ತಿತ್ತಿಲ್ಲಕಂತೆ.
ಅಜ್ಜಿ ಸುಮ್ ಕುತ್ಕೊ ನೀನೀಗ.
ಹಾಂ ನೋಡ್ ಮತ್ತೆ ಹೆಂಗ್ ಬಂದವು ಮಾತ್ಕೊಳ್ಳು ಅಂತ. ಸುಮ್ನಿರ್ನೆ ಈಗ, ಸುಮ್ನಿರ್ನೆ. ಏನೋ ಕಿಚ್ಚು ಮಾತಾಡ್ಕತ್ತದ ವೇಣು ಸುಮ್ಕಿರತ್ತಾಗೆ. ಏನು ಕಿಚ್ಚು ಇಲ್ಲ, ನಮಗ್ ನೋವಿಲ್ವಾ? ನಿಮ್ ನೋವಿರತ್ಕೆ ನಮ್ಮ ಮನೆ ಹಾಳು ಮಾಡಿದ್ದು. ಲೇ ನಕ್ಷತ್ರ, ಸರಿಯಾಗಿ ಇಳಿಸ್ಬಿಡ್ತೀನಿ ನೀನು ಮರ್ವದೇ ನಿನ್ಗೆ ಲೋಪರ್ ಮುಡ ನೀನ. ಏನಾಗ ಮಾತಾಡೋದು ನೀನು? ಯಾವಾಗ ಮಾತಾಡೋದು ನೀನು? ಹಾಂ ಅಲ್ಲಿ ಊರಲ್ಲಿ ತೋರಿಸ್ತಿಲ್ದ ಜಬರ್ದಸ್ತ ಹಂಗಲ್ಲ ಇಲ್ಲಿ ನಮ್ಮ ಮನೆ ಹಾಳು ಮಾಡಿದ್ ನೀನು. ಹೆಂಗೋ ಗಂಡು ಜಗಳಾಡ್ಕೊಂಡವ್ರು ಒಂದಾಗರು, ನೀನ್ ಯಾಕೆ ಬಂದೆ ಮಧ್ಯದಲ್ಲಿ?
ಏ ನಕ್ಷತ್ರ ಸುಮ್ ಕುತ್ಕೋ, ಯಾಕವ ಸುಮ್ಮನಿರೀಗ, ಯಾಕೆ ಹಿಂಗೆ ಏನಿದು ಮಾತುಕತೆ?
ಮತ್ತೆ ನೋಡೋಣ ಮತ್ತೆ ಹೆಂಗ್ ಮಾತಾಡ್ತದೆ.
ಸುಮ್ಮನಿರು ಸುಮ್ಮನಿರು ಅಜ್ಜಿ, ಸುಮ್ ಬಾಯ ಮುಚ್ಕೊಂಡು ಕುತ್ಕೊಂಡು ಸರಿ ನೀನು.
ಹಂಗಲ್ಲ ಕಲೆ.
ನಿನಗೆ ಹಿಂಗೆಲ್ಲ ಎದಳ್ ಮ್ಯಾಕೆ ಎದ್ ನಡಿ ನೀನು ಆಚೆ ನಡಿ ಅಜ್ಜಿ.
ಓ ಮತ್ತೆ ಇವಳು ಅಂದಂಗೆಲ್ಲ ಅನ್ಸ್ಕೊಳಕತ್ತದ ನನ್ನ ಮಗಳೇನೆಲ್ಲ ಮಾಡಿದಳು.
ಈಗ ಸುಮ್ಮನಿರು ಈಗ ನೀನು. ಏ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.